Welcome back to my channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಸ್ಕಿಪ್ ಮಾಡ್ದಲ್ಲೇ ಕೊನೆವರೆಗೂ ನೋಡಿ. ಇವತ್ತು ನಮ್ಮ ಗಾರ್ಡನ್ನಲ್ಲಿರುವ ಡೇರೆ ಗಿಡಗಳಿಗೆ ಯಾವ ರೀತಿ ಕೋಲುಗಳನ್ನು ನೆಟ್ಟಿ ದಾರ ಕಟ್ಟಿದ್ದಾರೆ, ಹಾಗೆ ನಮ್ಮ ಗಾರ್ಡನ್ನಲ್ಲಿ ಇರುವ ಎಲ್ಲ ಡೇರೆ ಗಿಡದಲ್ಲೂ ಮೊಗ್ಗು ಹೂ ಶುರುವಾಗಿದೆ. ಇದಕ್ಕೆ ಅಂತ ಯಾವುದೇ ಸ್ಪೆಷಲ್ ಕೇರ್ ಏನೂ ಮಾಡಿಲ್ಲ. ನಮ್ಮ ಅಮ್ಮನಿಗೆ ತುಂಬ ಕೆಲಸ ಇರುತ್ತೆ, ಮನೆ ಕೆಲಸ, ಅಂಗಡಿ ಕೆಲಸ, ಇದರ ಮಧ್ಯೆ ನಮ್ಮ ಮನೆಯ ಸುತ್ತ ಸುಂದರವಾದ ಒಂದು ಗಾರ್ಡನ್ ಮಾಡಿದ್ದಾರೆ. ಅವರ ಕೋಲು ಕೊಡುವಾಗ, ದಾರ ಕಟ್ಟುವಾಗ ವಿಡಿಯೋ ಮಾಡೋಕ್ಕಾಗಿಲ್ಲ. ಏಕೆಂದರೆ ನಮ್ಮ ಅಮ್ಮ ನಾನು ಸ್ಕೂಲಿಗೆ ಹೋಗಿದ್ದಾಗ ಆ ಕೆಲಸಗಳನ್ನು ಮಾಡಿದ್ದಾರೆ. ಅವರಿಗೆ ಟೈಮ್ ಸಿಕ್ಕಾಗ ಗಾರ್ಡನ್ ಕೆಲಸ ಮಾಡುತ್ತಿರುತ್ತಾರೆ. ಹಾಗಾಗಿ ಅದನ್ನೆಲ್ಲ ವಿಡಿಯೋ ಮಾಡೋಕ್ಕಾಗಿಲ್ಲ. ಆದರೆ ಅದನ್ನು ತೋರಿಸ್ತಿದ್ದೀನಿ ನೋಡಿ. ಹಾಗೆ ಸೇವಂತಿಗೆ ಗಿಡಕ್ಕೂ ಅಷ್ಟೇ ಕೋಲುಗಳನ್ನು ಕೊಟ್ಟು ದಾರ ಕಟ್ಟಿದ್ದಾರೆ. ಮಳೆಗಾಳಿಗೆ ಬೀಳದಂತೆ ಸಪೋರ್ಟ್ ಕೊಟ್ಟು ನಿಲ್ಲಿಸಿದ್ದಾರೆ. ನಮ್ಮ ಗಾರ್ಡನ್ನಲ್ಲಿ ಗುಲಾಬಿ, ಸೇವಂತಿಗೆ, ದಾಸವಾಳ, ಡೇರೆ ಗಿಡ, ಕನಕಾಂಬರ ಗಿಡ ಇವುಗಳನ್ನೇ ಜಾಸ್ತಿ ಬೆಳೆಸಿರುವುದು. ಈಗ ಅದರ ಜೊತೆಗೆ ನನಗಿಷ್ಟ ಅಂತ ಈಗ ಗಾರ್ಡನ್ಗೆ ನಾನು ಹೊಸ ಶೋ ಗಿಡಗಳನ್ನು ಸಹ ತಂದಿದ್ದೇನೆ. ಮಳೆ ಗಾಳಿ ಇರುವ ಡೇರೆ ಗಿಡ, ಸೇವಂತಿಗೆ ಗಿಡಗಳಿಗೆ ಕೋಲು ಮತ್ತು ದಾರದ ಅವಶ್ಯಕತೆ ತುಂಬ ಇರುತ್ತದೆ. ಇಲ್ಲದಿದ್ದರೆ ಮುರಿದು ಹೋಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಹಾಗೆ ಚೆಂಡು ಹೂ ಗಿಡಗಳನ್ನು ಹಾಕಿರುವುದಷ್ಟೇ, ಅದಕ್ಕೂ ಸಹ ಹೆಚ್ಚಿನ ಆರೈಕೆ ಏನೂ ಮಾಡಿಲ್ಲ. ಆದರೂ ಸಹ ಗಿಡದ ತುಂಬ ಚೆನ್ನಾಗಿ ಹೂ ಬಿಟ್ಟಿದೆ. ಗಿಡ ನೋಡೋಕ್ಕೆ ತುಂಬ ಸುಂದರವಾಗಿದೆ. ಹಾಗೆ ನಮ್ಮ ಗಾರ್ಡನ್ಗೆ ಹೋದರೆ ಅಲ್ಲಿರುವ ಹೂಗಳನ್ನು ನೋಡಿ ತುಂಬ ಖುಷಿಯಾಗುತ್ತೆ. ನಾನು ನಮ್ಮ ಅಮ್ಮ ಎಷ್ಟು ಚೆನ್ನಾಗಿ ಗಾರ್ಡನ್ನಲ್ಲಿ ಗಿಡ ಬೆಳೆಸಿರುವುದನ್ನು ನೋಡಿ ಕಷ್ಟ ಆದರೂ ಇಷ್ಟಪಟ್ಟು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೇನೆ. ನಮ್ಮ ಅಮ್ಮನ ಶ್ರಮ ಗಾರ್ಡನ್ ಬೇರೆಯವರು ಸಹ ನೋಡಲಿ, ನಮ್ಮ ಅಮ್ಮನ ಮನಸ್ಸಿಗೆ ತುಂಬ ಖುಷಿಯಾಗುತ್ತೆ ಅಂತ ಮಾಡಿದ್ದೆ. ಎಲ್ಲರೂ ಸಪೋರ್ಟ್ ಮಾಡಿ. ನಮ್ಮ ಅಮ್ಮ ಬೆಳೆಸಿರುವ ಸೇವಂತಿಗೆ ಗಿಡಗಳನ್ನು ನೋಡಿ ತುಂಬ ಜನ ಕಮೆಂಟ್ ಹಾಕಿದ್ದರು, ಕೊಡ್ತೀರಾ ಅಂತ. ಹೌದು, ಕೊಡ್ತೀನಿ ಅಂತಾನೆ ನಮ್ಮ ಅಮ್ಮ ಹೇಳಿದರು. ಹಾಗೆ ಒಬ್ಬರಿಗೆ, ಅವರು ಉಡುಪಿಯವರು, ದೀಕ್ಷಾ ಶೆಟ್ಟಿ ಅಂತ, ಅವರು ನಮ್ಮ ಇನ್ಸ್ಟಾಗ್ರಾಮ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ಗಿಡ ಕೊಡ್ತೀರಾ ಅಂದರು. ಸರಿ ಅಂತ ಸೇವಂತಿಗೆ ಗಿಡ ಕಳಿಸಿದ್ದೇವೆ. ಅವರು ಸಹ ಗಿಡ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ ಅಂದರು. Thanks ಕೂಡ ಹೇಳಿದರು. ನಮ್ಮ ವಿಡಿಯೋನ ದೂರದವರು ನೋಡಿ ಕಮೆಂಟ್ ಮಾಡುತ್ತಾರೆ, ತುಂಬ ಖುಷಿಯಾಗುತ್ತೆ. ಅದಕ್ಕೆ ಅಂತಾನೆ ನಾನು ಕೂಡ ಯೂಟ್ಯೂಬ್ ಚಾನಲ್ ಮಾಡಿದ್ದು, ಬೇರೆ ಉದ್ದೇಶ ಏನಿಲ್ಲ. ಹೊಸದಾಗಿ ಗಾರ್ಡನ್ ಮಾಡುವವರಿಗೆ ಅನುಕೂಲ ಆಗುತ್ತೇನೋ ಈ ವಿಡಿಯೋ ನೋಡಿದ ಮೇಲೆ. ಹಾಗಾಗಿ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಈ ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಸರಿಪಡಿಸ್ಕೊತೀನಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.